ಅಂದ್ರೆ ನಿಮ್ಮ ಕಾಂಗ್ರೆಸ್ ವೀಕ್ಷಕರು ಬಂದಾಗ ಮುಬಾರಕ್ ಅವರು ಆರ್ ಎಸ್ ಎಸ್ ಚೇಲ ಅಂತೇಳಿ ಎಲ್ಲ ಮಾತಾಡ್ತಾರೆ.
ಅವ್ನು ತಾಲಿಬಾನ್ ಚೇಲ ಅವನು.
ಆರ್ ಎಸ್ ಎಸ್ ಬ್ರೋಕರ್ಸ್ ಇವರೆಲ್ಲ.
ಅವನು ತಾಲಿಬಾನ್ ಏಜೆಂಟ್ ಅವನು. ಆರ್ ಎಸ್ ಎಸ್ ಅವ್ರು ಯಾರಿದ್ದಾರೆ? ಯಾರು ಆರ್ ಎಸ್ ಎಸ್ ಅವರು? ಪ್ರೂವ್ ಮಾಡ್ಬೇಕು ಅವನು. ತಾಲಿಬಾನ್ ಈಗ ಕೋಲಾರಲ್ಲಿ ಒಂದು ಐವತ್ತು ಅರವತ್ತು ಫ್ಯಾಕ್ಟ್ರಿಗೆಲ್ಲ ಮುಗ್ಸಾಕ್ಬಿಟ್ಟಿದ್ದಾನೆ ಅವನು. ಅವನ ಕತೆ ಹೇಳ್ಬೇಡ್ರಿ ಇಲ್ಲಿ. ಅವನು ಯಾರೋ ಅವ್ನು ಕಿತ್ತೋಗಿರೋನು, ಅವ್ನು ಮುಬಾರಕ್ ಅಂತ, ಅವನು ಮುಬಾರಕ್ ಕಿತ್ತೋಗಿರೋನು. ತಾಲಿಬಾನ್ ಅವನು, ತಾಲಿಬಾನ್ ತಾಲಿಬಾನ್ ಸಪೋರ್ಟ್ ಅವನು. ಹೇಳ್ಬೇಕಂದ್ರೆ ಅವನು ತಾಲಿಬಾನ್ ಆರ್ ಎಸ್ ಎಸ್. ಹೌದು, ನಾನು ಆರ್ ಎಸ್ ಎಸ್ ಏಜೆಂಟ್. ಏನು ಇವಾಗ ಆರ್ ಎಸ್ ಎಸ್ ಏಜೆಂಟೇ ನಾನು? ಹೌದು. ಏನು ಇವಾಗ?
ಅಂತವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಇಲ್ಲ ಹೇಳ್ದ, ಅವ್ರ ಗೆಸ್ಟ್ ಹೌಸಲ್ಲಿ ಇವಾಗ ಮೀಟಿಂಗ್ ಕರೀತಾರೆ.
ಗೆಸ್ಟ್ ಹೌಸ್ ಅಲ್ಲಿ ಮೀಟಿಂಗ್ ಮಾಡ್ತೀವಿ.
ಅವ್ನ ಗೆಸ್ಟ್ ಹೌಸ್, ಇವ್ನ ಗೆಸ್ಟ್, ಇವ್ನು ಯಾವ ಹೇಳೋದು? ನನ್ನ ಗೆಸ್ಟ್ ಹೌಸಲ್ಲಿ ಕರಿತೀನಿ, ನನ್ನ ಮನೆಯಲ್ಲಿ ಕರಿತೀನಿ, ನಾನು ತೋಟದಲ್ಲಿ ಕರಿತೀನಿ, ನಾನು ಹೆಲಿಕಾಪ್ಟ್ರಲ್ಲಿ ಕರಿತೀನಿ, ಫ್ಲೈಟಲ್ಲಿ ಹೋಗ್ಬೇಕಂದ್ರೆ ಮೀಟಿಂಗ್ ಕರೆದು ಬರ್ತೀನಿ. ನಿನ್ನೇನು ಕರ್ದಿಲ್ವಲ್ಲ ಬಾ ಮೀಟಿಂಗ್ ಅಂತ. ನಿನ್ನನ್ನು ಕರೆದಿದ್ವಿ ನಾವು ಮೀಟಿಂಗ್ಗೆ?
ಡಿಸ್ಕ್ವಾಲಿಫೈ ಆಗೋ.
ನಿನ್ನೇನು ಮೀಟಿಂಗ್ ಕರೆದಿದ್ವಿ ನಾವು? ನಿನ್ನೇನು ಮೀಟಿಂಗ್ ಕರೆದಿಲ್ಲ. ನೀನು ಯಾವನೂ ಇಲ್ಲ. ನೀನು ನೀನು ನಿನ್ನ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ ನಿನ್ನಿಂದ. ಅಂಥವ್ರನ್ನ ಎತ್ಕೊಂಡೋಗಿ ಇಲ್ಲಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಾಲ್ರಲ್ಲ. ಯಾರೋ ಏನೋ ಮಾತಾಡ್ತಾ ಇರ್ತಾರೆ, ಸುಮ್ಮನೆ ಇರೋದಕ್ಕೆ ಇವ್ನು ನಾನೇನು ಬೇರೆಯವ್ನ ಅನ್ಕೊಂಡಿದ್ದೀರಾ? ಕೊತ್ತೂರು ಮಂಜು ನಾನು. ಕೊತ್ತೂರು ಮಂಜು ಯಾವತ್ತೂ ಸುಮ್ಮನೆ ಇರೋನಲ್ಲ ನಾನು. ಅವನ್ಯಾರೋ ತಾಲಿಬಾನ್ ಏಜೆಂಟ್ ಅವನು, ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು. ಅವ್ನ ಗೆಸ್ಟ್ ಹೌಸಲ್ಲಿ ಯಾರು ಕರೆಯೋದು? ಇವ್ನ ಗೆಸ್ಟ್ ಹೌಸ್ ಅಂತಂದೆ ನನ್ನ ಗೆಸ್ಟ್ ಹೌಸಲ್ಲಿ ನಾನು ಎಲ್ಲಾದರೂ ಕರ್ಕೊಳ್ತೀನಿ. ನಾನು ಎಮ್ ಎಲ್ ಎ, ನನ್ನ ಡಿಸಿಗ್ನೇಷನು, ನನ್ನ ಪವರು, ನಾನು ಕರಿತೀನಿ. ಅವನ್ಯಾರು ಕೇಳೋದಕ್ಕೆ ಅದನ್ನು?
ಕೆ ಪಿ ಸಿ ಸಿ ಕಚೇರಿ ಇದೆ, ಇಲ್ಲಿ ಅವರು ಮೀಟಿಂಗ್ ಮಾಡಬೇಕು. ಅಂತವ್ರ ಮೇಲೆ.
ನಾನೆಲ್ಲಾದರೂ ಕರಿತೀನಪ್ಪ, ನಾನೆಲ್ಲಾದರೂ ಕರಿತೀನಿ.
ರೇ, ನಾನು ಹೇಳ್ತೀನಿ ಕೇಳಪ್ಪ. ಕೇಳಪ್ಪ.